Praise the Lord. ಪ್ರೀತಿಯ ದೇವಜನರೇ, ಕೆಲವು ದಿನಗಳಿಂದ ನನಗೆ ಗಂಟಲು ನೋವಿದೆ. ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಧನ್ಯವಾದ. ಇವತ್ತು ನಾವು ಆಸ್ಪತ್ರೆಯಿಂದ ಹಿಂತಿರುಗಿ ಬರ್ತಾ ಇದ್ದೆವು. ಕೆಲವು ಸ್ವಲ್ಪ ವಿಡಿಯೋನೆಲ್ಲ ಮಾಡಿದೆ, ಆದರೆ ಮಾಡುವಾಗ ನೋಡಲಿಲ್ಲ. ಕೊನೆಗೆ ರಾಧಾ ನಾನು ಮಾಡೋ ವಿಡಿಯೋನ ನೋಡಿದ್ಲು. ವಿಡಿಯೋ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಗಿ ನಿಮ್ಮೆಲ್ಲರಿಗೂ ಹಾಯ್ ಹೇಳಲಿಕ್ಕೆ ಪ್ರಾರಂಭಿಸಿದ್ಲು. ನಾನು ಕೂಡ ನಿಮಗೆ ಹಾಯ್ ಹೇಳ್ತಾ ಇದ್ದೇನೆ. ಬೆಂಗಳೂರಿನ ಹೆಬ್ಬಾಳದ ಬಳಿಯಲ್ಲಿರುವಂಥ ಬೆಂಗಳೂರು ಬ್ಯಾಪ್ಟಿಸ್ಟ್ Hospital ಎಂಬ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೇವೆ. ಕೆಲವರು ಪ್ರಶ್ನೆ ಮಾಡ್ತಾರೆ, ಆಸ್ಪತ್ರೆಗೆ ಯಾಕೆ ಹೋಗಬೇಕು, ನಿಮ್ಮ ದೇವರು ವಾಸಿ ಮಾಡಲ್ವಾ ಅಂತ ಕೇಳ್ತಾರೆ. ನೋಡಿ, ಬೈಬಲಲ್ಲಿ ಆಸ್ಪತ್ರೆ ವೈದ್ಯರು ಇರಬಾರ್ದು ಅಂತಲ್ಲ, ಆದರೆ ದೇವರ ಕೃಪೆ ಇಲ್ಲದೆ, ದೇವರ ಅನುಗ್ರಹವಿಲ್ಲದೆ ಯಾವ ವೈದ್ಯರು ಯಾವ ಮೆಡಿಸಿನ್ನು ಏನೂ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಆದ್ದರಿಂದ ಈ ಲೋಕದಲ್ಲಿ ನಮ್ಮ ಶರೀರಕ್ಕೆ, ನಮ್ಮ ಮನಸ್ಸಿಗೆ ಕೆಲವು ಸಾರಿ ಈ ಮೆಡಿಸಿನ್ ಮತ್ತು ವೈದ್ಯರ ಸಲಹೆ ಸೂಚನೆಗಳು ಬಹಳ ಅವಶ್ಯವಾಗಿದೆ. ನಾವು ಈ ಕ್ಯಾಂಪಸ್ ಆವರಣಕ್ಕೆ ಬಂದೆವು. ಇಲ್ಲಿ ಬರುವಾಗ ಡಾಕ್ಟರ್ಗೆ ವೆಯ್ಟ್ ಮಾಡ್ತಾ ಇದ್ದೆವು. ಇಲ್ಲಿ ನಾವು ನೋಡುವಾಗ ಬ್ಯಾಪ್ಟಿಸ್ಟ್ ಎಕ್ಸ್ಪ್ರೆಸ್ ಕ್ಲಿನಿಕ್ ಅಂತ ಒಂದಿದೆ. ಅದರ ಪಕ್ಕದಲ್ಲಿ ಬುಕ್ ಸ್ಟಾಲ್, ELS ಎಲ್ಲ ಇದೆ. ಅದು ನೋಡುವಾಗ OPD ಸ್ವಲ್ಪ ಲೇಟ್ ಆಗುತ್ತೆ. ಅದರಿಂದ ನಾವು ನೋಡಿಸಿದ್ವು ಡಾಕ್ಟರ್ಗೆ. ಮೆಡಿಸಿನ್ ತಗೊಳ್ಳಿಕ್ಕೆ ರಾಧಾ ಅಲ್ಲಿ ನಿಂತಿರುವುದನ್ನು ನೀವು ನೋಡಬಹುದು. ಇದು ಒಂದು ಕಾಪಿ ಕೌಂಟರ್ ಅಲ್ಲಿ. ಸೊ ಈ ಒಂದು ಕೌಂಟ್ರಲ್ಲಿ ಮೆಡಿಸಿನ್ ತಗೊಳ್ತಾ ಇದ್ದಂಥ ಆಕೆ ನಾನು ಸ್ವಲ್ಪ ವಿಡಿಯೋ ಮಾಡಿ, ನನ್ನ ವಿಡಿಯೋ ಮಾಡೋ ಚಟ ನಾನು ಮಾಡ್ತಾ ಇರೋಷ್ಟರಲ್ಲಿ ಆ ಕಡೆ ಇದ್ದಂಥ ರಾಧಾ ಅವರು ಕಾಣೆ ಆಗಿಬಿಟ್ಟಿದ್ರು. ಏನಪ್ಪ ಅಂತ ನೋಡೋಷ್ಟರಲ್ಲಿ ಈ ಕಡೆ ಕಾಫಿ ಕೌಂಟ್ರ್ ಹತ್ರ ಇದ್ದಾರೆ. ಯಾಕೆಂದರೆ ಒಬ್ಬೊಬ್ರಿಗೂ ನನ್ನ ಚಟ, ನಾನು ವಿಡಿಯೋ ಮಾಡೋ ಚಟದಲ್ಲಿ ನಾನು ನನ್ನ ಆಲೋಚನೆಗಳಲ್ಲಿದ್ದರೆ ಅವ್ರಿಗೆ ಕಾಫಿ ಒಂದು ಕುಡಿಬೇಕು ಅನ್ನೋ ಆಸೆ. ಹೇಗೋ ಕುಡಿದರು, ಹಿಂತಿರುಗಿ ಬಂದರು. ಸೊ ನಾವು ಹೇಳೋದೇನೆಂದರೆ, ನೀವೆಲ್ಲರೂ ಪ್ರಾರ್ಥನೆ ಮಾಡ್ತಾ ಇದ್ದೀರಾ ನಮ್ಮ ಕುಟುಂಬಕ್ಕಾಗಿ, ಧನ್ಯವಾದ. ನಾನು ನೇರವಾಗಿ ವಿಡಿಯೋ ಮಾಡ್ಬೋದಾಗಿತ್ತು, ಆದರೆ ಸ್ವಲ್ಪ ಈ ರೀತಿಯಾಗಿ ಹೊರಗಡೆ ಹೋಗುವಾಗ ಕೆಲವು ಫುಟೇಜಸ್ಸು, ಚಿತ್ರಗಳು, ವಿಡಿಯೋಗಳನ್ನು ತಗೊಳ್ಳೋದು ನನಗೆ ಇಷ್ಟ. ಇಲ್ಲಿ ನಾವು ನೋಡ್ತೀರಾ, ಏಸಪ್ಪ ಒಂದು ರೋಗಿಯನ್ನು ಕಾಣ್ತೇವೆ. ಅದು ಎಂಟ್ರೆನ್ಸಲ್ಲಿ ಇರುವಂಥ ಒಂದು ಚಿತ್ರ. ಇದು ರೋಡ್ಗೆ, ನಾವು ಮೇನ್ ರೋಡ್ಗೆ ಹೊರಗಡೆ ಹೋಗ್ತಾ ಇರುವಂಥ ಚಿತ್ರ. ನಾವು ತುಂಬ ಹೊತ್ತು ಟೈಮ್ ಏನು ನಾವಲ್ಲಿ ಸ್ಪೆಂಡ್ ಮಾಡಲಿಲ್ಲ. ಹೋದ ತಕ್ಷಣ ಡಾಕ್ಟ್ರ್ ನಮಗೆ ಸಿಕ್ಕಿದ್ರು. ಸೊ ಎಕ್ಸ್ಪ್ರೆಸ್ ಕ್ಲಿನಿಕ್ ಅಂತ ಹೇಳಿದ್ರೆ ಎಕ್ಸ್ಪ್ರೆಸ್ಸೇ ಅದು. ಖಂಡಿತ ಬೇಗನೆ ಡಾಕ್ಟ್ರು ಒಳ್ಳೆ ರೀತಿಯಲ್ಲಿ ನೋಡಿದ್ರು, ತೋರಿಸ್ಕೊಂಡು ಕೆಲವು ಸೂಚನೆಗಳನ್ನು ಕೊಟ್ಟರು. ನಾವು ಅಂತಿರ್ಗ ಹತ್ತಿ ನಾವು ಹಿಂತಿರುಗಿ ಮನೆಗೆ ಬರಲಿಕ್ಕೆ ಪ್ರಾರಂಭ ಮಾಡಿದ್ವು. ಪ್ರಾರಂಭ ಮಾಡಿ ನೋಡುವಾಗ ಇದು ಬ್ಯುಸಿ ರೋಡ್ಸು, ಆದರೆ ಮಧ್ಯಾಹ್ನದ ಬಿಸಿಲು, ಬರಗಾಲ, ಬೇಸಿಗೆ ಕಾಲ. ಇಲ್ಲೊಬ್ಬ ಪೊಲೀಸರು ಸೆಲ್ಯೂಟ್ ಹೊಡಿತಾ ಇದ್ದಾರೆ. ಸೆಲ್ಯೂಟ್ ಹೊಡೆದ್ರು, ನನಗಲ್ಲ ಅವ್ರಿಗೆ. ಪಕ್ಕದಲ್ಲಿರುವಂಥ ಒಬ್ಬ ಪೊಲೀಸ್ ಜೀಪ್ ಹೋಗ್ತಾ ಇತ್ತಲ್ಲ, ಆಗ ನೀವು ಗಮನಿಸಿದ್ರ ಅದರಲ್ಲಿರುವಂಥದ್ದು.
ಬೆಂಗಳೂರಿಗೆ ಏರ್ಪೋರ್ಟ್ಗೆ ಸಮೀಪದಲ್ಲಿರುವಂಥ ಈ ಒಂದು ಫ್ಲೈಓವರ್ ಬಹಳ ಬ್ಯುಸಿ ಫ್ಲೈಓವರ್ ಇದು. ಸ್ವಲ್ಪ ಕಷ್ಟನೇ ಆದರೂ ಇವತ್ತು ತುಂಬ ಟ್ರಾಫಿಕ್ ಕಡಿಮೆ ಇದೆ. ಬಿಸಿಲಿಗೇನೆ ಸರಿಯಾಗಿ ವಿಡಿಯೋ ಕಾಣಿಸ್ತಾ ಇಲ್ಲ. ಬಲಗಡೆಗೆ ಈ ಥರ ಇದೆ, ಆದರೆ ಎಡಗಡೆಗೆ ಒಳ್ಳೆ ವ್ಯೂ ಇರ್ತದೆ. ಯಾಕೆಂದರೆ ಇದು ಎಡಗಡೆ ಕೆರೆ ಇದೆ. ಸೊ ಹೆಬ್ಬಾಳ ಕೆರೆ ಅಂತೆ, ಹೆಬ್ಬಾಳ್ ಲೇಕ್ ಅಂತ. ಎಡಗಡೆಗೆ ನೀವು ನೋಡಿದ್ರೆ ಮರ ಗಿಡಗಳು ಎಲ್ಲ ತುಂಬ ಇರ್ತದೆ. ಇನ್ನೂ ಸ್ವಲ್ಪ ದೂರ ನಿಮಗೇನು ಕಾಣಿಸೋದಿಲ್ಲ. ಎಡಗಡೆಗೆ ಮರಗಳೆಲ್ಲ ಇರೋದನ್ನು ನಾನು ತೋರಿಸ್ತೀನಿ ನೋಡಿ. ಈ ಕಡೆ ನೋಡಿ, ಮರಗಳೆಲ್ಲ ಏನು ಕಾಣಿಸೋದಿಲ್ಲ. ಸ್ವಲ್ಪ ಮುಂದಕ್ಕೆ ಹೋಗಿ ನೋಡುವಾಗ ಸ್ವಲ್ಪ ಮರಗಳೆಲ್ಲ ಕಾಣಿಸ್ತದೆ. ಸ್ವಲ್ಪ ಮರಗಳೆಲ್ಲ ಈ ಕಡೆ ನೋಡೋಣ. ಸೊ ಜನರು ಓಡಾಡಿ ಓಡಾಡಿ ಪ್ರತಿದಿನ ಕೆಲಸ ಕಾರ್ಯ ಒತ್ತಡಗಳು ನೋಡುವಾಗ ಕೆಲವು ಸಾರಿ ಆಚೆ ಕಡೆ ಓಡಾಡಲಿಕ್ಕೆ ಕಷ್ಟ ಆಗ್ತದೆ. ಎಷ್ಟೊಂದು ಸ್ಪೀಡಾಗಿ ಎಷ್ಟೊಂದು ರ್ಯಾಶಾಗಿ ಬರ್ತಾರೆ ಅಂತ ಹೇಳಿದ್ರೆ, ನಾವು ಬೆಳಿಗ್ಗೆ ಹೋದಂಥ ಆ ಕಾರ್ನ ವ್ಯಕ್ತಿ ಡ್ರೈವರ್ ಬೈಕೊಳ್ತಾ ಇದ್ದ, ನೀ ಈ ಥರ ಆ ಥರ ಅಂತ ಹೇಳ್ಬಿಟ್ಟು. ಅವ್ರು ಆ್ಯಕ್ಚುಲಿ ಗುಲ್ಬರ್ಗದವರು. ಸೊ ಗುಲ್ಬರ್ಗದವರು ಮಾಡ್ತಾಯಿದ್ರು. ಸೊ ಇದೊಂದು ಈ ಕಡೆ ಹೋಗುತ್ತೆ. ಈಗ ಲೆಫ್ಟ್ ಸೈಡಲ್ಲಿ ನಮಗೆ ಒಂದು ಹೆಬ್ಬಾಳ ಲೇಕ್ ಇರೋದನ್ನು ನಾವು ನೋಡ್ತೀವಿ. ಈಗ ಕಾಣಿಸ್ತದೆ ನೋಡಿ ಲೇಕ್. ಸೊ ಹೆಬ್ಬಾಳದಲ್ಲಿ, ಬೆಂಗಳೂರಲ್ಲಿ ಇದೊಂದು ಮುಖ್ಯವಾದಂಥ ಒಂದು ಕೆರೆ ಲೇಕ್. ಸೊ ಈ ಜಂಕ್ಷನ್ ಟರ್ನ್ ಮಾಡಿಕೊಂಡು ನೀವು ಹೋದರೆ ಮುಂದಿನ ಜಂಕ್ಷನ್ ಲೆಫ್ಟಲ್ಲಿ ನೀವು ನೋಡಿದ್ರೆ ಬೆತೆಲೇಜಿ ಇಂಟರ್ನ್ಯಾಷನಲ್ ಚರ್ಚ್ ಇರುತ್ತೆ. ಆ್ಯಕ್ಚುಲಿ ನೋಡೋಣ, ಬೆತೆಲೇಜಿ ಇಂಟರ್ನ್ಯಾಷನಲ್ ಚರ್ಚು ಜಸ್ಟು ಈ ಫ್ಲೈಓವರು ಈ ಕಡೆ KR Puram ಕಡೆ ಇಳಿದ ಮೇಲೆ ಲೆಫ್ಟಲ್ಲೇ ಅದು ಇರ್ತದೆ. ಸೊ ಅದನ್ನು ನಾವು ನೋಡಬಹುದು. ತುಂಬ ಟ್ರಾಫಿಕ್. ಸೊ ಏಷ್ಯಾದಲ್ಲೇ ಬೆಂಗಳೂರು ಬಂದುಬಿಟ್ಟು ಆ ಟ್ರಾಫಿಕ್ಗೆ ಫೇಮಸ್ ಅಂತ ಹೇಳ್ಬೋದು. ತುಂಬ ಟ್ರಾಫಿಕ್. ಬಿಸಿಲಲ್ಲಂತೂ ಆಚೆ ಹೋಗಿ ಮನೆಗೆ ಬರೋದು ತುಂಬ ತುಂಬ ಕಷ್ಟ. ಹೋಗುವಾಗ ನಾವು ಕಾರಲ್ಲಿ ಹೋದವು, ಆದರೆ ಬರುವಾಗ ಗಾಳಿ ಬೀಸ್ತದೆ ಚೆನ್ನಾಗಿ ಅಂತೇಳಿ ನಾವು ಆಟೋದಲ್ಲಿ ಬಂದೆವು. ಇದು ಬಂದುಬಿಟ್ಟು ಜಂಕ್ಷನ್, ಆದರೆ ಲೆಫ್ಟ್ ಕಾಣಿಸೋಕ್ಕಾಗಿಲ್ಲ. ಇದು ಕೊನೆಗೆ ನಮ್ಮ ಏರಿಯಾಗೆ ಬಂದ್ವಿ. ಸರಿ, ಬೆಳಗ್ಗೆಯಿಂದ ನಾವು ಆಸ್ಪತ್ರೆ ತಿಂಡಿ ಮಾಡಿಲ್ಲ. ಸರಿ, ಉಡುಪಿ ಉಪಚಾರ ಎಂಬ ಹೋಟ್ಲ್ ಹತ್ರ ಬಂದ್ವಿ. ಉಡುಪಿ ಉಪಚಾರ ಅನ್ನುವಂಥದ್ದು ಕೆಂಪಾಪುರ ಒಳಗಡೆ ಇರುವಂಥ ಒಂದು ಹೋಟ್ಲು. ನಾರ್ಮಲ್ಲಾಗಿ ಯಾವಾಗಾದರೂ ನಾವು ಇಲ್ಲಿಗೆ ಬಂದು ತಿಂಡಿ ಮಾಡುವಂಥ ಸ್ಥಳ. ಓಕೆ, ವಿಡಿಯೋ ಮಾಡೋದು ಅಷ್ಟು ಸುಲಭ ಅಲ್ಲ. ಒಂದು ರೀತಿಯಾಗಿ ಎಲ್ಲರೂ ನೋಡ್ತಾ ಇರ್ತಾರೆ, ಏನಪ್ಪ ಏನು ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ. ಆದರೂ ಇರಲಿ ಅಂತ ನಾನು ಟ್ರೈ ಮಾಡಿ ಒಂದು ಸಣ್ಣ ವಿಡಿಯೋ ಮಾಡಿದೆ. ಕೊನೆಗೆ ರಾಧಾ ಅವರು ಬ್ರೇಕ್ಫಾಸ್ಟನ್ನು ತೆಗೆದುಕೊಂಡು ಬಂದರು. ಬ್ರೇಕ್ಫಾಸ್ಟನ್ನು ತಗೊಂಡು ಬಂದು, ಇದು ನಮ್ಮ ಬ್ರೇಕ್ಫಾಸ್ಟ್.
ನಿನ್ನ ಬ್ರೇಕ್ಫಾಸ್ಟ್
ಇದು ಇವತ್ತಿನ ಅರ್ಧ ದಿನ ನಾವು ಕಳೆದಂಥ ಸಮಯ. ನನಗಾಗಿ ಪ್ರಾರ್ಥನೆ ಮಾಡಿರಿ, ನನ್ನ ಆರೋಗ್ಯಕ್ಕಾಗಿ ಬೇಗನೆ ಹೆಚ್ಚಿನ ದೇವರ ವಾಕ್ಯಗಳನ್ನು.
ಚೆನ್ನಾಗಿದೆ ವಡೆ.
Thank you.